ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಗುರು. Telugu Titans versus Gujarat Giants ಏನ್ ಮ್ಯಾಚ್ ಗುರು. telugu titans ತಂಡ ಸ್ಟಾರ್ಟಿಂಗ್ ಎಲ್ಲರೂ ಗೆಲ್ತಾರೆ ಅಂತ ಅನ್ಕೊಂಡಿದ್ದು. ಫಸ್ಟ್ ಹಾಫ್ ನಲ್ಲಿ ಸಾಕಷ್ಟು ಹಿಡಿತನ ಸಾಧಿಸ್ಕೊಂಡಿದ್ರು telugu titans ತಂಡ. ಬಟ್ ಸೆಕೆಂಡ್ ಹಾಫ್ ನಲ್ಲೂ ಕೂಡ ಒಂದು 10 ನಿಮಿಷದವರೆಗೂ ಕೂಡ ಎಲ್ಲ ಕಂಟ್ರೋಲ್ ನಲ್ಲೇ ಇತ್ತು ಗುರು. ಬಟ್ ಕೊನೆಯಲ್ಲಿ ಏನಾಯ್ತೋ ಏನೋ ಗೊತ್ತಿಲ್ಲ, gujarat giants ತಂಡ ಅಬ್ಬರ್ಸೋಕೆ ಸ್ಟಾರ್ಟ್ ಮಾಡ್ಬಿಟ್ರು. ಡಿಫೆನ್ಸ್, ರೈಡರ್ಸ್ ಎಲ್ಲ ಒಟ್ಟಿಗೆ ಎಚ್ಚೆತ್ಕೊಂಡ್ಬಿಡದ. ಬಟ್ telugu titans ತಂಡದ ಪರವಾಗಿ ಎಲ್ಲರೂ ಕೂಡ ಒಂದೇ ಸಲ ಮಲ್ಕೋಬೇಕಾಗುತ್ತೆ. ಬಟ್ ನಿನ್ನೆ ಮ್ಯಾಚ್ ನ ನೋಡೋದಾದ್ರೆ ಅಷ್ಟು ಡಿಫೆನ್ಸಿವ್ ಸ್ಟ್ರಾಂಗ್ ಇರಲಿಲ್ಲ ಗುರು. ಎರಡು ಟೀಮ್ ಕೂಡ ವೀಕ್ ಆಗಿ ಕಾಣಿಸ್ತಾ ಇತ್ತು. ಬಟ್ ಕೊನೆಯಲ್ಲಿ ಗುಜರಾತ್ ತಂಡ ಎಚ್ಚೆತ್ಕೊಂಡ ಕಾರಣ ಈ ಮ್ಯಾಚ್ ನ ಗೆಲ್ಲೋದಿಕ್ಕೆ ಸಾಧ್ಯ ಆಯಿತು. ಸೊ ಈ ಮ್ಯಾಚ್ ನಲ್ಲಿ ಏನೇನಾಯ್ತು ಅಂತ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟೋ ಬಿಡೋಣ. Telugu Titans versus Gujarat Giants. Starting ನಲ್ಲಿ telugu titans ತಂಡ ಚೆನ್ನಾಗೇನೆ ಆಡ್ತಾ ಇದ್ರು. ಅದರಲ್ಲೂ ಕೂಡ ನಮ್ಮ Pawan ಕುಮಾರ್ ಶರಾವತ್ ಅವರ ತಂಡ ಅಂದ್ರೆ ಕಮ್ಮಿನ ಗುರು, ಯಾವುದೋ ಒಂದು ಬೇರೆ ಲೆವೆಲ್ ನಲ್ಲಿ ಆಡ್ತಾ ಇತ್ತು ಅಂತ ಒಂದ್ ರೀತಿ ಹೇಳೋದಾದ್ರೆ ಬುಲ್ಸ್ ತಂಡದ ಜೊತೆ Pawan ಇಲ್ಲದೆ ಇರೋ ಕಾರಣ ಪವನ್ಗೂ ಕೂಡ ಬ್ಯಾಡ್ ಟೈಮ್, ನಮ್ಮ ಬುಲ್ಸ್ ತಂಡಕ್ಕೂ ಕೂಡ ಬ್ಯಾಡ್ ಟೈಮ್ ಅನ್ನೋ ರೀತಿ ಆಗ್ಬಿಟ್ಟಿದೆ ಗುರು. ರೈಟ್ ಪಾಯಿಂಟ್ ವಿಚಾರಕ್ಕೆ ಬಂದ್ರೆ 17 ರೈಟ್ ಪಾಯಿಂಟ್ಸ್ ತಗೊಂಡಿದ್ದು telugu titans ತಂಡ, 16 ರೈಟ್ ಪಾಯಿಂಟ್ಸ್ ತಗೊಂಡಿರೋದು gujarat giants ತಂಡ. ಇನ್ನು ಸೂಪರ್ ರೈಡ್ ವಿಚಾರಕ್ಕೆ ಬಂದ್ರೆ ಪವನ್ ಶೆರಾವತ್ ಅವರು ತಮ್ಮ ಮೊದಲನೇ ರೈಡ್ ನಲ್ಲೇನೆ ಸೂಪರ್ ರೈಡ್ ಮಾಡ್ತಾರೆ. ಅದಕ್ಕೋಸ್ಕರ telugu titans ಒಂದು ಸೂಪರ್ ರೈಡ್ ನ ಕೂಡ ಕಲೆ ಹಾಕುತ್ತೆ. ಇನ್ನು ಟ್ಯಾಕಲ್ ಪಾಯಿಂಟ್ ವಿಚಾರಕ್ಕೆ ಬಂದ್ರೆ 12 ಟ್ಯಾಕಲ್ ಪಾಯಿಂಟ್ ನ ಕಲೆ ಹಾಕಿರೋದು telugu titans, 14 tackle point ನ ಕಲೆ ಹಾಕಿರೋದು Gujarat Giants. All out point ವಿಚಾರಕ್ಕೆ ಬಂದ್ರೆ 2 ಬಾರಿ ಆಲ್ಔಟ್ ಆಗ್ತಾರೆ telugu titans ತಂಡ. ಸೊ 4 ಪಾಯಿಂಟ್ಗಳನ್ನ gujarat giants ಗಳಿಸ್ಕೊಳ್ತಾರೆ. ಎಕ್ಸ್ಟ್ರಾ ಪಾಯಿಂಟ್ ವಿಚಾರಕ್ಕೆ ಬಂದ್ರೆ ಒಂದು ಎಕ್ಸ್ಟ್ರಾ ಪಾಯಿಂಟ್ ನ ಪಡ್ಕೊಂಡಿರೋದು telugu titans ಅಂದ್ರೆ 3 ಎಕ್ಸ್ಟ್ರಾ ಪಾಯಿಂಟ್ ನ ಪಡ್ಕೊಂಡಿರೋದು gujarat giants ತಂಡ ಗುರು. ಬಟ್ ಇಲ್ಲಿ ಫೇಲ್ಯೂರ್ ಆಗಿದ್ದು ಡಿಫೆನ್ಸಿಂಗ್ ನಲ್ಲಿ telugu titans ತಂಡ. ಸೊ ಆ ಕಾರಣಕ್ಕೋಸ್ಕರ ಈ ಮ್ಯಾಚ್ ನ ಪ್ರಮುಖವಾದ ಸೋಲು, ಅದ್ರ ಜೊತೆಗೆ 2 ಬಾರಿ ಆಲ್ಔಟ್ ಆಗಿದ್ದು ಹಾಗೂ ಏನ್ ಎಕ್ಸ್ಟ್ರಾ ಪಾಯಿಂಟ್ ಕೊಟ್ಟಿದ್ದಾರೆ ಅದರಲ್ಲಿ ಒಂದು ಎಕ್ಸ್ಟ್ರಾ ಹೋಗ್ಬಿಟ್ಟು ಈ ಮ್ಯಾಚ್ ನ ಸೋಲುವಂತ ಪರಿಸ್ಥಿತಿ ಬರುತ್ತೆ. ಏನು ಮಾಡೋಕ್ಕಾಗ್ಲಿಲ್ಲ ಗುರು, ಈ ಮ್ಯಾಚ್ ಅಥವಾ ಈ ಸೀಸನ್ನೇ ಮರಿಬೇಕಾಗುತ್ತೆ telugu titans ತಂಡ ನನ್ ಕೇಳೋದಾದ್ರೆ. ಇನ್ನು ರಾಕೇಶ್ ಶೌರ್ಯ ಪರ್ಸನಲ್ ಆಗಿ ಸೂಪರ್ 10 ನ ಗಳಿಸ್ಕೊಳ್ತಾರೆ. ಹಾಗೂ ದೀಪಕ್ ರಾತೆ ಒಬ್ಬ ಸೂಪರ್ ಹೀರೋ ಉಟ್ಕೊಂಡ gujarat giants ತಂಡದ ಪರವಾಗಿ ಯಾವ ಹೊಸ ರೈಡರ್ ಕಣಕ್ಕಿಳಿಸ್ತಾರೆ ಅಂತ ಗೊತ್ತೇ ಆಗೋದಿಲ್ಲ ಗುರು. ಪ್ರತಿಯೊಂದು ಮ್ಯಾಚ್ ನಲ್ಲೂ ಕೂಡ ಒಬ್ಬೊಬ್ಬ ಹೊಸ ಪ್ರತಿಭೆ ತಮ್ಮ ಪ್ರತಿಭೆನ ಹೊರ ಹಾಕ್ತಾನೆ ಇರುತ್ತೆ. ಅದೇ ರೀತಿ gujarat giants ತಂಡ ಗೆಲ್ತಾನೆ ಹೋಗ್ತಾ ಇದೆ. 9 ಅಂಕಗಳನ್ನ ಕಲೆ ಹಾಕ್ತಾರೆ. ಫಜಲ್ ಅಟ್ರಾಚಲಿ ಅವರು 3 ಟ್ಯಾಕಲ್ ಪಾಯಿಂಟ್ ನ ತಗೊಳ್ತಾರೆ. ಇದರಲ್ಲಿ 2 ಬಾರಿ ಪವನ್ ಶೆರಾವತ್ ಅವ್ರನ್ನ ಔಟ್ ಮಾಡ್ತಾರೆ. ಸೋನು ಜಗ್ಲದವರು 3 ರೈಟ್ ಪಾಯಿಂಟ್ ನ ತಗೊಂಡ್ರೆ ಪ್ರತೀಕ್ ದಿಯಾ 1 ಹಾಗೂ ನಬಿ ಬಕ್ಷರ್ ಒಂದು ಟ್ಯಾಕಲ್ ಪಾಯಿಂಟ್ ಹಾಗೂ ಒಂದು ರೈಟ್ ಪಾಯಿಂಟ್ ನ ಗಳಿಸ್ಕೊಳ್ತಾರೆ. ಇನ್ನ ಬಾಲಾಜಿ ಅವರು ಒಂದು ಟ್ಯಾಕಲ್ ಪಾಯಿಂಟ್ ತಗೊಂಡ್ರೆ telugu titans ತಂಡದ ಪರವಾಗಿ Pawan Sherawat ಅವರು 8 ಅಂಕನ ಗಳಿಸ್ಕೊಳ್ತಾರೆ. ಸೂಪರ್ 10 ಮಾಡುವಂತ ಎಲ್ಲ ಅವಕಾಶ ಇತ್ತು ಗುರು Pawan ಶೆರಾವತ್ ಅವ್ರಿಗೆ. ಬಟ್ ಇವ್ರೇನಾದ್ರು ಔಟ್ ಆಗಿ ಹೊರ್ಗಡೆ ಕೂತ್ಕೊಂಡ್ರೆ ತಂಡಕ್ಕೆ ವಾಪಸ್ ಕರ್ಕೊಂಬರೋಕೆ ಬೇರೆ ಪ್ಲೇಯರ್ ಯಾರು ಇರ್ಲೇ ಇಲ್ಲ. ಆಲ್ಮೋಸ್ಟ್ ಸಪೋರ್ಟಿಂಗ್ ರೈಡಿಂಗ್ ಪ್ರದರ್ಶನನೇ ಇರ್ಲಿಲ್ಲ ಅಂತ ಹೇಳ್ಬೋದು. ಇನ್ನು ಸಂಜೀವಿ ಎಸ್ ಅವರು 3 ರೈಡ್ ಪಾಯಿಂಟ್ ಹಾಗೂ 1 ಟ್ಯಾಕಲ್ ಪಾಯಿಂಟ್ ಸಮೇತ ಹಾಗೂ 3 ಬೋನಸ್ ಸಮೇತ 7 ಅಂಕನ ಕಲೆ ಹಾಕಿದ್ರೆ, ನಿತಿನ್ ಪನ್ವಾರ್ 3 ಟ್ಯಾಕಲ್ ಹಾಗೂ ಮೋಹಿತ್ ರೊತೆ 3 ಟ್ಯಾಕಲ್ ಪಾಯಿಂಟ್ ನ ಗಳಿಸ್ಕೊಳ್ತಾರೆ ಗುರು. ಬಟ್ telugu titans ತಂಡ ಸ್ಟಾರ್ಟಿಂಗ್ ಹಿಡಿತ ಚೆನ್ನಾಗಿ ಸಾಧಿಸ್ತು, ಇವರೇನೆ ಲೀಡ್ ನಲ್ಲಿ ಇದ್ರು. ಬಟ್ ಕೊನೆಯಲ್ಲಿ ಒಂದೇ ಸಲ ಗೇಮ್ ನ ಸ್ಲೋ ಮಾಡೋಕೆ ಹೋಗ್ಬಿಟ್ಟು ಲೀಡ್ ನ ಬಿಟ್ಕೊಟ್ಬಿಟ್ರು ಗುರು ನನಗೆ ಅನ್ಸಿದ ಪ್ರಕಾರ. ಸೊ ಇವ್ರು ಚೆನ್ನಾಗಿ ಆಟ ಆಡಿದ್ರೆ ಆ ಲೀಡ್ ನ ಕಾಪಾಡ್ಕೋಬೇಕಾಗಿತ್ತು ಅಂತ ನನ್ಗೆ ಅನಿಸ್ತು ಗುರು. ಆಲ್ ಔಟ್ ಪಾಯಿಂಟ್ ನ ಬೇಗನೆ ಕೊಟ್ಬಿಟ್ರು telugu titans. ಸೊ ಮೊದಲನೇ ಆಲ್ ಔಟ್ ಕೊಟ್ಟಿದ್ದು ಏನು ಬೇಜಾರ್ ಆಗ್ಲಿಲ್ಲ, ಬಟ್ ಸೆಕೆಂಡ್ ಆಲ್ ಔಟ್ ಕೊಟ್ರಲ್ಲ, ಅಲ್ಲಿ ಇವ್ರಿಗೆ ಹೊಡೆತ ಬೀಳ್ತು. ವಾಪಸ್ ಕಮ್ ಬ್ಯಾಕ್ ಮಾಡೋದಿಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ telugu titans ತಂಡಕ್ಕೆ. ಸೊ ಆ ರೀತಿ ದಬ್ಬಳಕೆ ಮಾಡಿದ್ದು ಫಜಲ್ ಅಟ್ರಾಚಲಿ ಅವರ ತಂಡ ಅಂತ ಹೇಳ್ಬೋದು. ಸೊ ನಿಮ್ಗೇನ್ ಅನ್ಸುತ್ತೆ ಈ ಮ್ಯಾಚ್ ಬಗ್ಗೆ? ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ಗಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ tata, bye bye, see you.